ಹಾಲಿಗೆ ಸಕ್ಕರೆ ಬದಲು ಗೋಧಿ ಹಿಟ್ಟು ಹಾಕಿ ನೋಡಿ. ಈ ಟಿಪ್ಸ್ ನೀವು ತುಂಬ ಇಷ್ಟಪಡ್ತೀರಾ. ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ಯೂಸ್ಫುಲ್ ಆಗುವಂಥ, ತುಂಬ ಉಪಯೋಗ ಆಗುವಂಥ ಸಾಕಷ್ಟು ಟಿಪ್ಗಳನ್ನ ತಂದಿದ್ದೀನಿ. ಯಾವ್ಯಾವ ಟಿಪ್ಸ್ ಅಂತ ನೋಡ್ಕೊಂಡು ಬರೋಣ. ಹಾಗೆ ಮನೆಯಲ್ಲಿ ಮಕ್ಕಳಿದ್ದಾರಾ, ಅವರಿಗೆ ಟಾನಿಕ್ಸ್ಗಳಿದಾವ, ಹಾಗಿದ್ರೆ ಈ ಟಿಪ್ಸ್ ನೀವು ನೋಡಲೇಬೇಕು, ಮಹಿಳೆಯರಿಗೆ ತುಂಬ ಯೂಸ್ಫುಲ್ ಇದೆ. ಬನ್ನಿ, ನನ್ನ ಚಾನಲ್ಗೆ ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಿದ್ದೀರೋ, ಭೇಟಿ ನೀಡಿದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಟಿಪ್ ನಂಬರ್ ಒನ್, ಅಡುಗೆ ಮನೆ ಅಂದರೆ ಫಸ್ಟ್ ನೆನಪಾಗೋದೇ ಉಪ್ಪು. ಉಪ್ಪು ಯಾಕಪ್ಪ ಅಂತಂದರೆ ರುಚಿಗೆ ಉಪ್ಪು ಇಲ್ಲ ಅಂತಂದರೆ ಆ ಅಡುಗೆನೇ ಇಷ್ಟ ಆಗೋದಿಲ್ಲ. ಒಂದು ಮಾತಿಗೆ ಖಾರ ಕಮ್ಮಿ ಮಾಡ್ಬೋದು, ಆದರೆ ರುಚಿಗೆ ಉಪ್ಪು ಇಲ್ಲ ಅಂತಂದರೆ ತಿನ್ನೋಕ್ಕಾಗೋದಿಲ್ಲ. ಎಷ್ಟೇ ಏನೇ ಮಾಡಿದರೂ ಉಪ್ಪಿನಲ್ಲಿ ತೇವಾಂಶಗಳು ಹಾಗೆ ಉಳ್ಕೊಂಡ್ಬಿಡುತ್ತೆ. ನಾವು ಸಕ್ಕರೆಗಾಗಿರ್ಬೋದು ಅಥವಾ ಉಪ್ಪಿಗಾಗಿರ್ಬೋದು, ತೇವಾಂಶಗಳು ಜಾಸ್ತಿ ಆದಂಗೆ ನಮ್ಮ ಉಪ್ಪು ಕರಗೋಕೆ ಸ್ಟಾರ್ಟ್ ಆಗುತ್ತೆ ಅಥವಾ ಕಲ್ಲಾಗಿ ಗಟ್ಟಿಯಾಗಿಬಿಡುತ್ತೆ. ಹಾಗಿದ್ದಾಗ ಈ ಸಣ್ಣ ಪುಡಿ ಉಪ್ಪು ಏನಿದೆಯಲ್ಲ, ಈ ಪುಡಿ ಉಪ್ಪಿಗೆ ನಾನು ಇಲ್ಲಿ ಟೂತ್ ಪಿಕ್ಸ್ ಏನಿದೆ, ದೊಡ್ಡ ಟೂತ್ ಪಿಕ್ಸ್ ಏನಿರ್ತವೆ, ಸೊ ಆ ಥರ ಟೂತ್ ಪಿಕ್ಸ್ನ ತಗೊಳ್ಳಿ. ಅದು ಕಟ್ಟಿಗೆ ಇರೋದ್ರಿಂದ ತೇವಾಂಶ ಏನಿದೆ ಅದನ್ನೆಲ್ಲನ ಹೀರ್ಕೊಂಡ್ಬಿಡುತ್ತೆ. ಉಪ್ಪಿನಲ್ಲಿ ಈ ರೀತಿ ಎರಡರಿಂದ ಮೂರು ಟೂತ್ ಪಿಕ್ಸ್ನ ಹಾಕಿ ಇಟ್ಬಿಡಿ ಸಾಕು, ಏನೂ ಬೇಕಾಗೋದಿಲ್ಲ, ತೇವಾಂಶಗಳನ್ನೆಲ್ಲ ಹೀರ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನು ನೀವು ಉಪ್ಪು ಯಾವಾಗ ಯಾವಾಗ ಹಾಕ್ತೀರಾ ಆವಾಗ ಯಾವಾಗೆಲ್ಲ ತೆಗೆದ್ಬಿಟ್ಟು ಮತ್ತೆ ಹೊಸ ಟೂತ್ ಪಿಕ್ಸ್ನ ಹಾಕ್ಬೋದು. Next tip, tip number two. Tip number two ಏನಪ್ಪ ಅಂತಂದರೆ, ಮಿಕ್ಸಿ ಜಾರಿಗೆ ನಾವು ಪ್ರತಿನಿತ್ಯ ಏನಾದರೂ ಒಂದು ಅಡುಗೆ ಮಾಡ್ತಾನೆ ಇರ್ತೀವಿ. ಅದರಲ್ಲೂ ಒನ್ ಟೈಮ್ ಪನ್ನೀರ್ ಮಾಡೋದಿರುತ್ತೆ, ಒನ್ ಟೈಮ್ ಪಲಾವ್ ಮಾಡೋದಿರುತ್ತೆ, ಯಾವುದೇ ಅಡುಗೆ ಮಾಡೋದಿದ್ರೂ ಮಿಕ್ಸಿ ಜಾರ್ ಬೇಕಾಗುತ್ತೆ. ಮಿಕ್ಸಿ ಜಾರ್ನ ಯೂಸ್ ಮಾಡಿ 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 ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಅಥವಾ ಈರುಳ್ಳಿ ಏನಾದರೂ ಯೂಸ್ ಮಾಡಿದರೆ ತುಂಬ ಸ್ಮೆಲ್ ಇರುತ್ತೆ. ಈ ರೀತಿಯ ವಾಸನೆಗಳನ್ನು ಹೋಗಲಾಡಿಸೋಕ್ಕೆ ನಾನಿಲ್ಲಿ ದಾಲ್ಚಿನ್ನಿ ಸ್ಟಿಕ್ನ ತೊಗೊಂಡಿದ್ದೀನಿ. ಸಿನಿಮಾನ್ ಸ್ಟಿಕ್ ಅಂತ ಕರೀತಾರೆ ಅಥವಾ ದಾಲ್ಚಿನ್ನಿ ಕಡ್ಡಿ ಅಂತಾದರೂ ಹೇಳ್ಬೋದು. ಸೊ ದಾಲ್ಚಿನ್ನಿ ಕಡ್ಡಿನ ತೊಗೊಂಡಿದ್ದೀನಿ. ಈ ದಾಲ್ಚಿನ್ನಿ ಕಡ್ಡಿನ ಗ್ಯಾಸ್ ಮೇಲೆ ಸ್ವಲ್ಪ ಉರಿ ಬರೋವರೆಗೂ ಉರಿಬೇಕು, ಅಂದರೆ ಕೆಂಪಾಗಬೇಕು. ದಾಲ್ಚಿನ್ನಿ ಕಡ್ಡಿ ಏನಿದೆ ಅದು ಸ್ವಲ್ಪ ಕೆಂಪಾಗಬೇಕು. ಅದನ್ನು ಮಿಕ್ಸಿ ಜಾರಿ ಒಳಗಡೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಈ ರೀತಿ ಮಾಡೋದ್ರಿಂದ ಎಲ್ಲ ವಾಸನೆ ಏನಿದೆ ಹೋಗಿಬಿಡುತ್ತೆ. ಟಿಪ್ ನಂಬರ್ ತ್ರೀ, ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಮನೆಯಲ್ಲಿ ವಯಸ್ಸಾದವರು ಮತ್ತು ಸಣ್ಣ ಮಕ್ಕಳಿದ್ದರೆ, ಸ್ಪೆಷಲಿ ಹುಟ್ಟಿರೋ ಮಕ್ಕಳಿಗೆ ತುಂಬ ತುಂಬ ಸಿರಪ್ಸ್ನ ಕೊಟ್ಟಿರ್ತಾರೆ. ಅವನ್ನೆಲ್ಲ ಒಂದು ಕಡೆ ಇಡೋಕೆ ಆಗೋದೇ ಇಲ್ಲ. ಏಕಂತಂದರೆ ಮದರ್ಸ್ ಆದವರು ಜಾಸ್ತಿ ಹೊತ್ತು ಅಡ್ಡಾಡೋಕ್ಕಾಗೋದಿಲ್ಲ, ಬೆಡ್ ಮೇಲೆ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡಬೇಕಾಗತ್ತೆ, ಮಕ್ಕಳ ಜೊತೆಗೆ ಇರಬೇಕಾಗತ್ತೆ. ಆದರೆ ಈ ಸಿಂಪಲ್ ಟಿಪ್ಸ್ ನೀವು ನೋಡಿದ ಮೇಲೆ ತುಂಬ ಇಷ್ಟಪಡ್ತೀರಾ. ಅದರಲ್ಲೂ ಇವಾಗಿವಾಗ ಡೆಲಿವರಿ ಆಗಿ ನ್ಯೂ ಬಾರ್ನ್ ಬೇಬಿ ಇದ್ದವ್ರಿಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಇವಾಗ ಹುಟ್ಟಿರೋ ಮಕ್ಕಳಿಗೆ ನೆಗಡಿ ಇರ್ಬೋದು ಅಥವಾ ಕೆಮ್ಮು ಇರ್ಬೋದು, ಇಲ್ಲ ಜ್ವರ ಇರ್ಬೋದು, ಇಲ್ಲ ಮಲ್ಟಿವಿಟಮಿನ್ ಟಾನಿಕ್ಸ್ ಆಗಿರ್ಬೋದು, ಸಿರಪ್ಸ್ ಏನೇ ಆಗಿರ್ಬೋದು, ಇವನ್ನೆಲ್ಲ ಕೊಟ್ಟಿರ್ತಾರೆ. ಸೊ ಈ ರೀತಿ ಕೊಟ್ಟಾಗ ಪದೇ ಪದೇ ಎದ್ದು ತಗೊಳಕ್ ಆಗೋದಿಲ್ಲ. ಸೊ ರೀ ಪದೇ ಪದೇ ಎದ್ದು ತಗೊಳಕ್ ಆಗೋದಿಲ್ಲ
ಬೇಡ ಅಂತ ಬಿಸಾಕೋ ಮೊಬೈಲ್ ಡಬ್ಬದಲ್ಲಿ ನೀವು ಎಲ್ಲ ಥರ ಸಿರಪ್ಗಳನ್ನ ಇಟ್ಕೋಬೋದು, ವಿಕ್ಸ್ನ ಇಟ್ಕೋಬೋದು. ಇದನ್ನು ನಿಮ್ಮ ದಿಂಬಿನ ಹತ್ರ ಅಥವಾ ನಿಮ್ಮ ಬೆಡ್ಡಿನಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ಪದೇ ಪದೇ ಎದ್ದೇಳೋದು ತಪ್ಪುತ್ತೆ.
ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಟಿಪ್ ನಂಬರ್ ಫೋರ್, ಪ್ರತಿಯೊಬ್ಬ ಮಹಿಳೆಯರು ಇಷ್ಟಪಡುವಂತಹ ಟಿಪ್. ನಾನು ನಿಮಗೆ ಪ್ರತಿ ವಿಡಿಯೋದಲ್ಲೇ ಹೇಳ್ತೀನಿ, ಮಹಿಳೆಯರಿಗೆ ಯಾವಾಗಲೂ
ಹೆಚ್ಚು ಉಪಯೋಗ ಆಗುವಂಥ ಟಿಪ್ಸ್ನೇ ತರ್ತಾ ಇರ್ತೀನಿ. ಹಾಗೆ ಇವತ್ತು ಕೂಡ ಅಷ್ಟೇ ಉಪಯೋಗ ಆಗುವಂಥ ಒಂದು ಬೆಸ್ಟ್ ಟಿಪ್ನ ತಂದಿದ್ದೀನಿ. ಹಾಲಿನ ಬೊಗಣಿ ಏನಿರುತ್ತೆ ಅಂದರೆ ಹಾಲಿನ ಗಿಂಡಿ ಇರ್ಬೋದು ಅಥವಾ ಬೊಗಣಿ ಇರ್ಬೋದು. ನಾವಿಲ್ಲಿ ಹಾಲಿನ ಬೊಗಣಿನ ತೆಗೆದು ಏನಾದರೂ ಚಹಾ ಮಾಡಿರ್ತೀವಿ ಅಥವಾ ಬೇರೆ ಏನಾದ್ರೆಲ್ಲ ಹಾಕೊಂಡಿರ್ತೀವಿ. ಆವಾಗ ಲಾಸ್ಟಿಗೆ ಹಾಲೇನು ಉಳಿಯುತ್ತೆ, ಕೆನೆ ಏನು ಉಳಿಯುತ್ತೆ, ಅದನ್ನು ನಾವು ಹಾಗೆ ಬಿಟ್ಬಿಟ್ಟು ಮೊಸರಿಗೆ ಹಾಕಿ ತೊಳಿತೀವಿ. ಅದ್ರ ಬದಲು ಈ ರೀತಿ ಮಾಡಿ ನೋಡಿ. ನಿಮ್ಮ ಗೋಧಿ ಹಿಟ್ಟೇನಿದೆ ಅಂದರೆ ಡೈಲಿ ದಿನನಿತ್ಯದಲ್ಲಿ ಚಪಾತಿ ತಿನ್ನೋರಾಗಿರ್ಬೋದು, ಈ ರೀತಿ ಆ ಉಳಿದಿರೋ ಹಾಲಿನಲ್ಲಿ ಚಪಾತಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಕಲಸಿ. ಈ ಈ ರೀತಿ ಕಲಸೋದ್ರಿಂದ ನಿಮ್ಮ ಚಪಾತಿಯ ಟೇಸ್ಟ್ ಬೇರೆ ಬರುತ್ತೆ, ಹಾಗೆ ತುಂಬ ಅಂದರೆ ತುಂಬ ಸ್ಮೂತ್ ಟೆಕ್ಸ್ಚರ್ ಕೊಡುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಕೂಡ ಅಷ್ಟೇ, ಹಾಲಿನ ಟೇಸ್ಟ್ ಕೂಡ ಬರುತ್ತೆ, ಮೆತ್ತಗಿರುತ್ತೆ, ಮೃದುವಾಗಿರುತ್ತೆ. ನೀವು ಈ ಟಿಪ್ನ ಮಾತ್ರ ಟ್ರೈ ಮಾಡಿ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಉಬ್ಬಿ ಉಬ್ಬಿ ಬರುತ್ತೆ ಚಪಾತಿ ಕೂಡ ಅಷ್ಟೇ. ಅಡುಗೆ ಮನೆಯಲ್ಲಿ ಇಷ್ಟಪಡುವಂತಹ ಪ್ರತಿಯೊಂದು ಟಿಪ್ಸ್ನು ನಾನು ನಿಮಗೆ ತಂದು ತೋರಿಸ್ತಾ ಇದ್ದೀನಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಟಿಪ್ ನಂಬರ್ ಫೈವ್, ಮೊದಲಿಗೆ ನಾನು ನಿಮಗೆ ತೋರಿಸಿರೋ ಹಾಗೆ ಚಪಾತಿ ಹಿಟ್ಟನ್ನ ಚೆನ್ನಾಗಿ ನಾದೇನೋ ನಾದ್ತೀರಾ, ಆದರೆ ಚಪಾತಿ ನಾದೋದ್ರಕ್ಕಿಂತ ಚಪಾತಿ ಉಬ್ಬಿ ಬರೋದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತಂದರೆ ಚಪಾತಿ ಗುಂಡಿಗೆ ಬರಬೇಕು, ಅಂದರೆ ರೌಂಡ್ ಶೇಪ್ ಸರ್ಕಲ್ನಲ್ಲಿ ಬರಬೇಕು. ಆವಾಗೇ ಚಪಾತಿ ನೀಟಾಗಿ ಆಗೋದು. ನಮ್ಮ ಮನೆಯಲ್ಲಿ ಮೊದಲಿನಿಂದ ಹೇಳ್ಕೊಂಡು ಬರೋ ಹಾಗೆ ಪ್ರತಿಯೊಬ್ಬರ ಒಂದು ಊಟದಿಂದನೇ ಒಂದು ಮನೆ ಖುಷಿ ಸಿಗುತ್ತೆ ಅನ್ನೋದು. ಸೊ ಹಾಗಾಗಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಚಹಾ ಕುಡಿಯೋ ಕಪ್ನ ತೊಗೊಂಡಿದ್ದೀನಿ, ಒಂದು ಸಣ್ಣ ಲೋಟ ತೊಗೊಳ್ಳಿ ಚಹಾ ಕುಡಿಯೋ ಕಪ್ಪನ್ನ. ಈ ರೀತಿ ಒಂದು ಹಿಟ್ಟನ್ನು ತಗೊಂಡು ಅದರ ಮೇಲೆ ಹಾಕಿ ಚೆನ್ನಾಗಿ ರೌಂಡ್ ಮಾಡಿದರೆ ಸಾಕು, ಫುಲ್ಲು ರೌಂಡ್ ಶೇಪ್ನಲ್ಲಿ ಬರುತ್ತೆ ನೋಡಿ. ನಾನು ಮಾಡಿ ತೋರಿಸಿದ್ದೀನಿ ನಿಮಗೆ, ನೀವು ಬಿಲೀವ್ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಸೂಪರಾಗಿ ಬಂದಿದೆ. ಈ ರೀತಿ ಬಂದರೆ ನಮ್ಮ ಚಪಾತಿ ಏನಿದೆ ಚೆನ್ನಾಗಿ ಉಬ್ಬಿ ಬರುತ್ತೆ, ಹಾಗೆ ತುಂಬ ಹೊತ್ತು ಇರುತ್ತೆ, ಮೆತ್ತಗಿರುತ್ತೆ, ಕಟ್ಟಿ ಕಟ್ಟಿ ಆಗೋದಿಲ್ಲ, ಏನೂ ಇಲ್ಲ. ಅಡುಗೆ ಮಾಡೋದಕ್ಕೆ ಫಸ್ಟ್ ನಮ್ಗೆ ಬೇಕಾಗಿರೋದು ಚಪಾತಿ ರೌಂಡ್ ಶೇಪ್ನಾಗ ಬರಬೇಕು. ಸೊ ರೌಂಡ್ ಶೇಪ್ ಬರಬೇಕಪ್ಪ, ಇಲ್ಲ ಹೊಸದಾಗಿ ಮದುವೆ ಆದವರು ಅಥವಾ ಹೊಸದಾಗಿ ಕಲಿಬೇಕು ಅನ್ನೋರು ಕೂಡ ಈ ಟಿಪ್ನ ಯೂಸ್ ಮಾಡ್ಕೋಬೋದು. ಒಂದು ಸಣ್ಣ ಚಾ ಕುಡಿಯೋ ಲೋಟದಿಂದ ನೀವು ಆ ಹಿಟ್ಟನ್ನು ತೊಗೊಂಡಿರ್ತೀರಲ್ಲ, ಈ ರೀತಿ ಸ್ವಲ್ಪ ರಬ್ ಮಾಡಿಕೊಂಡು ಚೆನ್ನಾಗಿ ತಿರಿಸಿದ್ರೆ ಸಾಕು, ಫುಲ್ಲು ರೌಂಡ್ ಶೇಪ್ನಲ್ಲಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಚಪಾತಿ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ಟಿಪ್ಸ್ ಮಾತ್ರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಈ ರೀತಿ ಸಣ್ಣ ಸಣ್ಣ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನೀವು ಚಪಾತಿನ ಟರ್ನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಟರ್ನ್ ಮಾಡಿಕೊಂಡು ಇದು ಏನಿಲ್ಲ ಅಂದರೂ ಒಂದು ದಿನ ಪೂರಾ ಮೆತ್ತಗೆ ಇರುತ್ತೆ. ಈ ಥರ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.